ಬೆಳ್ತಂಗಡಿಯಿಂದ ಆರೋಪಿ ಚಿನ್ನಯ್ಯನನ್ನ ಕರೆದೊಯ್ದಿದ್ದಾರೆ SIT. ಬಿಗಿ ಭದ್ರತೆಯಲ್ಲಿ ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಿರುವಂತ ಅಧಿಕಾರಿಗಳು ಕೆಲವು ಸ್ಥಳಗಳ ಮಹಜರಿಗೆ ಕರ್ಕೊಂಡು ಹೋಗಿದ್ದಾರೆ ಅಧಿಕಾರಿಗಳು. ಚಿನ್ನಯ್ಯ ನೀಡಿರುವಂತ ಹೇಳಿಕೆಯಲ್ಲಿ ತಿಳಿಸಿರುವಂತ ಸ್ಥಳಗಳ ಮಹಜರು ತಮಿಳುನಾಡು, ಮಂಡ್ಯ ಕಡೆ ಕರ್ಕೊಂಡು ಹೋಗಿರಬಹುದಾದ ಸಾಧ್ಯತೆ ಇದೆ. ಎರಡು ಪೊಲೀಸ್ ವಾಹನಗಳಲ್ಲಿ ಹೋಗಿರುವಂತದ್ದು ಅಧಿಕಾರಿಗಳು. ಈತ ವಿಚಾರಣೆ ಸಂದರ್ಭದಲ್ಲಿ ತಾನು ಎಲ್ಲಿದ್ದೆ, ಏನ್ ಕೆಲಸ ಮಾಡ್ತಾ ಇದ್ದೆ ಅನ್ನೋದನ್ನು ಹೇಳ್ಕೊಂಡಿದ್ದ. ತಮಿಳುನಾಡಿನಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ಮಂಡ್ಯದಲ್ಲಿ ಮದುವೆ ಆಗಿದ್ದೆ ಅಂತೆಲ್ಲ. ಸೊ ಈ ಹಿಂದೆ ಅಲ್ಲಿಗೆ ಅಧಿಕಾರಿಗಳು ಹೋಗಿದ್ರು, ಎಸ್ ಐ ಟಿ ಅಧಿಕಾರಿಗಳು. ಆದ್ರೆ ಈತನ ಜೊತೆ ಕರ್ಕೊಂಡು ಹೋಗಿರ್ಲಿಲ್ಲ. ಅಂದ್ರೆ ಈತ ಮೊದಲಿಗೆ ಒಂದು ಬುರುಡೆ ಇಟ್ಕೊಂಡು ಬಂದ್ನಲ್ಲ, ಆಗ್ಲೇ ಈತನ ಪೂರ್ವ ಪರ್ವವನ್ನ ವಿಚಾರಿಸಿದ್ರು ಅಧಿಕಾರಿಗಳು. ಈತನ ಹಿನ್ನೆಲೆಯನ್ನ ವಿಚಾರಿಸ್ಕೊಂಡು ಹೋಗಿದ್ರು. ಈತ ಯಾರು, ಎಲ್ಲಿಂದ ಬಂದ, ಎಲ್ಲಿದ್ದ, ಏನ್ ಕತೆ, ಏನ್ ಮಾಡ್ತಿದ್ದ ಅಂತ. ಯಾಕಂದ್ರೆ ಸಡನ್ ಆಗಿ ಯಾವ್ದೋ ವ್ಯಕ್ತಿ ತಲೆಬುರುಡೆ ತೆಗೆದುಕೊಂಡು ಬಂದಿದ ತಕ್ಷಣ, ಆತ ಹೇಳಿದ ತಕ್ಷಣ ಎಸ್ ಐ ಟಿ ರಚನೆ ಆಗಲ್ಲ ಅಲ್ಲ, ಅವರ ಪೂರ್ವಪರವನ್ನ ಕೂಡ ವಿಚಾರಿಸ್ಬೇಕಾಗತ್ತೆ. ಹಾಗಾಗಿ ಮೊದಲು ಈತನನ್ನ ಇಲ್ಲಿ ವಿಚಾರಣೆಗೆ ಒಳಪಡಿಸಿದಾಗ, ಅಂದ್ರೆ ಈತನ ಹತ್ರ ಮಾಹಿತಿ ಪಡ್ಕೊಂತಾ ಇದ್ರಲ್ಲ, ಹೌದಾ, ಯಾವಾಗಾಗಿತ್ತು, ಹೇಗಾಗಿತ್ತು, ಎಲ್ಲಾಗಿತ್ತು, ಸ್ಥಳ ಮಹಜರು ಮಾಡೋದಕ್ಕೆ ನೀನು ಓಕೆನಾ ಅಂತೆಲ್ಲ. ಆ ಸಂದರ್ಭದಲ್ಲೇ ಒಂದು ಟೀಮ್ ತಮಿಳ್ನಾಡಿಗೆ ಹೋಗಿತ್ತು, ಇನ್ನೊಂದು ಟೀಮ್ ಮಂಡ್ಯಕ್ಕೆ ಹೋಗಿತ್ತು. ಈತನ ಇರುವಿಕೆಯ ಬಗ್ಗೆ ಈ ತರದೊಂದು ವ್ಯಕ್ತಿ ಇರೋದು ಹೌದಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ರು. ಇದೀಗ ಈತ ಸತ್ಯ ಒಪ್ಕೊಂಡ್ನಲ್ಲ, ಇಲ್ಲ ನನಗೆ ಯಾರೋ ಬ್ರೈನ್ ವಾಶ್ ಮಾಡಿದ್ರು, ನಾನು ಯಾರೋ ಒತ್ತಡಕ್ಕೆ ಹೇಳ್ದೆ, ನಾನು ಹೇಳಿದ್ದು ಎಲ್ಲವೂ ಸತ್ಯ ಅಂತಲ್ಲ, ಈ ಥರದ್ದು ಇನ್ನೊಂದು ಮತ್ತೊಂದು ಹೇಳಿದಾನಲ್ಲ. ಇದಾದ ನಂತರವೂ ಕೂಡ ಕೆಲವು ವಿಚಾರಗಳನ್ನ ಆತ ಹೇಳಿದ್ದಾನೆ. ತಮಿಳುನಾಡಿನಲ್ಲಿ ನಾನು ಇಷ್ಟು ವರ್ಷದಿಂದ ಇದ್ದೆ, ಇವ್ರ ಹತ್ರ ನಾನು ಕೆಲಸ ಮಾಡ್ತಿದ್ದೆ, ಈ ಥರದ್ದು ನಾನು ಕೆಲಸ ಮಾಡ್ತಾ ಇದ್ದೆ, ಮಂಡ್ಯದಲ್ಲಿ ಇಷ್ಟು ವರ್ಷ ಇದ್ದೆ, ಮಂಡ್ಯದಿಂದ ಅಲ್ಲಿಗೆ ಹೋದೆ, ಆಮೇಲೆ ಇಲ್ಲಿಗೆ ಬಂದೆ ಅಂತ. ಈಗಾಗಲೇ ಈತನ ಮೊಬೈಲನ್ನು ರಿಟ್ರೀವ್ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಯತ್ನ ಪಡ್ತಿರೋದು. ಅಂದ್ರೆ ಈತನ ಕಂಪ್ಲೀಟ್ ಆದ ಹಿಸ್ಟ್ರಿ ಬೇಕಾಗತ್ತೆ. ಈತ ಎಷ್ಟು ವರ್ಷ ಎಲ್ಲಿದ್ದ, ಯಾರ ಜೊತೆಗಿದ್ದ, ಏನ್ ಮಾಡ್ತಾ ಇದ್ದ, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದ, ಆತನ ಮನೆಯಲ್ಲಿ ಏನಾದ್ರೂ ವಸ್ತುಗಳು ಸಿಕ್ಕಿದ್ರು ಸಿಗ್ಬಹುದು, ಮಹತ್ವದ ದಾಖಲೆಗಳು ಸಿಗ್ಬಹುದು, ಡಾಕ್ಯುಮೆಂಟ್ಸ್ಗಳು ಸಿಗ್ಬಹುದು, ಪೆನ್ ಡ್ರೈವ್ ಸಿಗ್ಬಹುದು, ಮೊಬೈಲ್ ಸಿಗ್ಬಹುದು, ಇನ್ನೊಂದು ಮತ್ತೊಂದು ಏನ್ ಬೇಕಾದ್ರೂ ಸಿಗಬಹುದಾದ ಸಾಧ್ಯತೆಗಳಿರುತ್ತೆ. ಸೊ ಆ ಕಾರಣಕ್ಕಾಗಿ ಈತನನ್ನ ತಮಿಳುನಾಡು ಅಥವಾ ಮಂಡ್ಯಕ್ಕೆ ಕರ್ಕೊಂಡು ಹೋಗಿರಬಹುದಾದ ಸಾಧ್ಯತೆಗಳು ಸದ್ಯಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ಈ ಪ್ರಕರಣದಲ್ಲಿ ಕೇವಲ ಒಂದಿಬ್ರು ಮೂರು ಜನ ನಾಲ್ಕು ಜನ ಮಾತ್ರ ಷಡ್ಯಂತ್ರ ಮಾಡಿದ್ದಾರೆ ಅಂತ ಅಲ್ಲ, ಇದರ ಹಿಂದೆ ಒಂದು ದೊಡ್ಡ ಜಾಲವೇ ಇದೆ, ದೊಡ್ಡ ಷಡ್ಯಂತ್ರವೇ ಇದೆ ಅನ್ನೋದನ್ನ ಅನೇಕರು ಆ ಇಲ್ಲಿ ವಿರೋಧಿಸ್ಕೊಂಡು ಬರ್ತಾ ಇದ್ದಾರೆ. ಅಮೆರಿಕದಿಂದ ಫಂಡ್ ಆಗ್ತಾ ಇದೆ ಅಂತ, ಇನ್ಯಾರೋ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ. ಸೊ ಬೇರೆ ಬೇರೆ ರೀತಿಯಲ್ಲಿ ಅದೆಲ್ಲವೂ ಕೂಡ ತನಿಖೆ ಆಗ್ಬೇಕು ಅಂತ ಅಂದ್ರೆ ಈತನ ಹಿನ್ನೆಲೆಗೇನು, ಎಷ್ಟು ವರ್ಷ ಎಲ್ಲಿದ್ದ, ಆ ಮನೆಯಲ್ಲಿ ಈತನಿಗೆ ಸಂಬಂಧಪಟ್ಟಂತ ವಸ್ತುಗಳಿಗೇನಾದ್ರೂ ಇದೆಯಾ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈತನ ಇರುವಿಕೆಯ ಬಗ್ಗೆ ಆ ಬಗ್ಗೆಯೂ ಕೂಡ ಎಸ್ I T ಇಲ್ಲಿ ಶೋಧವನ್ನ ಮಾಡ್ಬೇಕಾಗತ್ತೆ. ಈಗಾಗ್ಲೇ ಈತ ಹೇಳಿರೋದೆಲ್ಲ ಸುಳ್ಳು ಅಂತಂದ್ಮೇಲೆ ಆತ ಎಲ್ಲಿದ್ದ, ಏನ್ ಕೆಲಸ ಮಾಡ್ತಿದ್ದ ಅಂತನೂ ಕೂಡ ಸುಳ್ಳು ಹೇಳಿರ್ಬೋದು, ಯಾರ ಜೊತೆಗಿದ್ದ ಅನ್ನೋದನ್ನ ಕೂಡ ಸುಳ್ಳು ಹೇಳಿರ್ಬೋದು, ಈತ ಸಡನ್ ಆಗಿ ಇನ್ನೆಲ್ಲಿಂದನೋ ಬಂದಿರ್ಬೋದು, ಈತನ ಜೊತೆಗೆ ಇನ್ಯಾವುದೋ ಗ್ಯಾಂಗ್ ಇರಬಹುದು, ಈತ ಒಬ್ನೇ ಅಲ್ದೇನೆ ಈ ಟೀಮ್ನಲ್ಲಿ ಇನ್ನೂ ಒಂದಷ್ಟು ಮಂದಿ ಇರ್ಬೋದು. ಸೊ ಹಾಗಾಗಿ ಸ್ಥಳ ಮಹಜರನ್ ಮಾಡ್ಬೇಕಾಗತ್ತೆ. ಈತನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲಿಗೆ ಮಂಡ್ಯಕ್ಕೆ ಹೋಗ್ತಾರೋ, ತಮಿಳ್ನಾಡಿಗೆ ಹೋಗ್ತಾರೋ, ಇನ್ಯಾವ ಪ್ಲೇಸಿಗೆ ಹೋಗ್ತಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮೊನ್ನೆ ತಾನೇ ತಿಮರೋಡಿ ನಿವಾಸಕ್ಕೆ ಶೋಧ ಕಾರ್ಯಕ್ಕೆ ಅಂತ ಹೋಗಲಾಗಿತ್ತು. ಅಲ್ಲೂ ಕೂಡ ಈತನಿಗೆ ಸಂಬಂಧಪಟ್ಟಂತ ಮೊಬೈಲು ವಶಕ್ಕೆ ಪಡ್ಕೊಳ್ಳಲಾಗಿತ್ತು. ಹಾಗೆಯೇ ಬೇರೆ ಬೇರೆ ವಸ್ತುಗಳನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹಾಗಾಗಿ ಈತನ ಹಿಂದೆ ಸದ್ಯ ಇದೀಗ ಶೋಧ ಕಾರ್ಯವನ್ನ, ತನಿಖೆಯನ್ನ ಚುರುಕುಪಡಿಸ್ತಾ ಇರುವಂತದ್ದು ಎಸ್ I T ಅಧಿಕಾರಿಗಳು. ಯಾವುದೇ ಮಾಹಿತಿಯನ್ನ ಬಿಲ್ಕುಲ್ ಬಿಟ್ಕೊಡ್ತಾ ಇಲ್ಲ ಎಸ್ I T ಅಧಿಕಾರಿಗಳು. ಅಂದಾಜಿನ ಮೇಲೆ ತಮಿಳುನಾಡು ಅಥವಾ ಮಂಡ್ಯಕ್ಕೆ ಹೋಗಿರಬಹುದಾದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಹೋದ ನಂತರ ಯಾವೆಲ್ಲ ಸತ್ಯಾನುಸತ್ಯತೆ ಗೊತ್ತಾಗತ್ತೆ. ಈತ ನಿಜವಾಗ್ಲೂ ತಮಿಳ್ನಾಡಿನಲ್ಲಿ ಕೆಲ್ಸಕ್ಕಿದ್ನ, ಯಾರ ಹತ್ರ ಕೆಲ್ಸಕ್ಕಿದ್ದ, ಯಾರ ಜೊತೆ ಕೆಲಸ ಇದ್ದ, ಇಷ್ಟು ವರ್ಷ ಆದ್ಮೇಲೆ ಈತ ಧರ್ಮಸ್ಥಳಕ್ಕೆ ಬಂದಿದ್ದಾದ್ರೂ ಯಾಕೆ, ಈ ಬುರುಡೆ ಗ್ಯಾಂಗ್ ಜೊತೆಗೆ ಸೇರ್ಕೊಂಡಿದ್ದಾದ್ರೂ ಯಾಕೆ, ಎಲ್ಲವೂ ಕೂಡ ತನಿಖಾ ವೇಳೆ ಗೊತ್ತಾಗಲಿದೆ. ಸೊ ಸತ್ಯದ ಬೇರನ್ನ ಹಿಡಿದು ಹೊರಟಿದ್ದಾರೆ ಎಸ್ I T ಅಧಿಕಾರಿಗಳು. ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೇಳಿಲ್ಲ, ಆದ್ರೂ ಕೂಡ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈತ ಇನ್ ಯಾವುದೇ ಪ್ಲೇಸಸ್ ಅಲ್ಲಿ ನಾವು ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ, ಇಲ್ಲಿ ಸಿಗ್ತಾ ಇದ್ವಿ, ನನ್ನನ್ನು ಮೀಟ್ ಆಗೋದಕ್ಕೆ ಅವ್ರು ಬರ್ತಿದ್ರು, ಇವ್ರು ಬರ್ತಿದ್ರು, ಏನೇ ಸ್ಟೇಟ್ಮೆಂಟ್ಗಳನ್ನ ಮಾಡಿದ್ರು ಕೂಡ ಈತನೇ ಹೇಳ್ಕೊಳ್ಳೋ ಹಾಗೇನೆ ನಾನು ಕೇವಲ ಪಾತ್ರಧಾರಿ, ನನ್ನ ಹಿಂದೆ ಸೂತ್ರಧಾರಿಗಳು ಇದ್ದಾರೆ ಅಂತ ಈತ ಹೇಳ್ಕೊಂಡಿದ್ದಾನಂತೆ ಎಸ್ I T ಅಧಿಕಾರಿಗಳ ಮುಂದೆ. ಹೀಗಿರ್ಬೇಕಾದ್ರೆ ಒಂದು ಪ್ಲಾನ್ ನಡೆಯುತ್ತಲ್ಲ, ಮತ್ತಿದು ನಿನ್ನೆ ಮೊನ್ನೆ ಪ್ಲಾನ್ ಅಲ್ಲ, ಬರೋಬ್ಬರಿ ಒಂದೂವರೆ ವರ್ಷ ಎರಡು ವರ್ಷದಿಂದ ನಡೆದಿರುವಂತ ಪ್ಲಾನ್ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಹೀಗಿರ್ಬೇಕಾದ್ರೆ ಈತನ ಭೇಟಿಗೆ ಯಾರ್ಯಾರು ಬರ್ತಾ ಇದ್ರು, ಎಲ್ಲಿ ಇವ್ರುಗಳು ಭೇಟಿ ಆಗ್ತಾ ಇದ್ರು, ಎಲ್ಲಿ ಇವ್ರುಗಳು ಚರ್ಚೆ ಮಾಡ್ತಾ ಇದ್ರು, ಇದು ಕೂಡ ಮುಖ್ಯ ಆಗತ್ತೆ. ಎಸ್ I T ಅಧಿಕಾರಿಗಳು ಇದೀಗ ಈತನನ್ನ ವಾಹನದಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಎರಡು ವಾಹನಗಳಲ್ಲಿ ಈತನನ್ನ ಕರ್ಕೊಂಡು ಹೋಗಲಾಗಿರೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಮಿಳುನಾಡಿನಲ್ಲಿ ಈತ ಕೆಲಸ ಮಾಡ್ತಿದ್ದಂತ ಜಾಗ, ಈತನಿಗೇನೋ ಎರಡು ಮದ್ವೆ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಮಂಡ್ಯದಲ್ಲೊಂದು, ಇನ್ನೂ ಒಂದೆಲ್ಲೋ ಮದ್ವೆ ಆಗಿದ್ದಾನೆ ಅಂತ. ಸೊ ಈತನ ಹೆಂಡತಿ ಮಕ್ಕಳನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾರೆ, ಅಕ್ಕಪಕ್ಕದ ನಿವಾಸದವರನ್ನ ಕೂಡ ವಿಚಾರಣೆಗೆ ಒಳಪಡಿಸ್ತಾರೆ. ಹೌದಾ, ಈತ ಇಲ್ಲಿದ್ನ, ಯಾವಾಗ ಯಾವಾಗ ಬರ್ತಾ ಇದ್ದ, ಯಾರ ಜೊತೆಗೆ ಬರ್ತಾ ಇದ್ದ, ಈತ ಒಬ್ನೇ ಬರ್ತಾ ಇದ್ನ, ಎಷ್ಟು ವರ್ಷದಿಂದ ಈತ ಮನೇಲಿಲ್ಲ, ಯಾವಾಗ ಮನೆ ಬಿಟ್ಟೋದ, ಪ್ರತಿ ಒಂದನ್ನು ಕೂಡ ಈ ಪ್ರಕರಣದಲ್ಲಿ ಕೌಂಟ್ ಆಗತ್ತೆ. ಯಾಕಂದ್ರೆ ಚಿನ್ನಯ್ಯ ಮೊದಲಿಗೆ ಸುಳ್ಳು ಹೇಳಿರೋದ್ರಿಂದ ಈಗ ಆತ ಹೇಳ್ತಾ ಇರೋದೆಲ್ಲ ಸತ್ಯ ಅಂತ ನಂಬೋದಕ್ಕೆ ಅಧಿಕಾರಿಗಳಿಗೂ ಕೂಡ ಸವಾಲುಗಳು ಎದುರಾಗ್ಬೋದು. ಸೊ ಆ ಆಂಗಲಲ್ಲೆಲ್ಲ ಚರ್ಚೆಗಳನ್ನ ನಡೆಸಬೇಕಾದಂತ ಹಿನ್ನೆಲೆಯಲ್ಲಿ ಈತನನ್ನ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿರೋದ್ರ ಬಗ್ಗೆ ಮಾಹಿತಿ ಇದೆ.